ನಮಸ್ಕಾರ. ಇವತ್ತಿನ ಪ್ರಶ್ನೆ ಏನಪ್ಪ ಅಂತ ಅಂದರೆ, ಮೇಡಮ್, ಕೈಮದ್ದನ್ನು ಹಾಕಬೇಕಾದ್ರೆ ನಮ್ಮ ಶತ್ರುಗಳು ನಮಗೆ ಡೈರೆಕ್ಟಾಗಿ ಊಟದಲ್ಲಿ ಕೈಮದ್ದು ಸೇರಿಸಿ ಕೊಡೋದಕ್ಕೆ ಹಾಕ್ತಾ ಇರೋದಿಲ್ಲ, ನಾವು ಕೂಡ ಸಿಗ್ತಾ ಇರೋದಿಲ್ಲ. ಇಂತಹ ಒಂದು ಸಂದರ್ಭದಲ್ಲಿ ಯಾವುದಾದ್ರೂ ಒಂದು ಸಭೆ ಸಮಾರಂಭಕ್ಕೆ ಹೋದಾಗ ಅಲ್ಲಿ ನಾವು ಊಟಕ್ಕೆ ಅಂತೇಳಿ ಕೂತ್ಕೊಂಡಿರ್ತೀವಲ್ಲ, ಊಟದ ಪಂಕ್ತಿಯಲ್ಲಿ ಅವರೇನಾದ್ರೂ ಮದ್ದಿಡಿಯನ್ನು ರೆಡಿ ಮಾಡಿಕೊಂಡು ಅದೇ ಒಂದು ಊಟಕ್ಕೆ ಹಾಕಿದಾಗ ನಾವು ಕೂತಂತಹ ಊಟದ ಎಲೆಗೆ ಬಂದು ಬೀಳುತ್ತಂತೆ. ಅವ್ರು ಬಡಿಸ್ಬೇಕಾದ್ರೆ ಎಷ್ಟೇ ಸಾವಿರ ಜನ ಇದ್ರೂ ಕೂಡ. ತುಂಬ ಜನರ ಬಾಯಲ್ಲಿ ಈ ವಿಷಯನ ಕೇಳಿದ್ದೀನಿ, ಇದು ನಿಜನಾ ಅಂತೇಳಿ ಒಂದು ಪ್ರಶ್ನೆಯನ್ನು ಕೇಳಿದ್ದಾರೆ. ನೋಡಿ, ಅವರು ಒಂದು ಇಂಟೆನ್ಷನ್ ಇಟ್ಕೊಂಡು ಅದೇ ಪ್ರಕಾರವಾಗಿ ಪ್ರಯೋಗ ಮಾಡಬೇಕು ಅಂತೇಳಿ ಮಾಡಿ ಊಟಕ್ಕೆ ಹಾಕಿದಾಗ ನೀವು ಎಷ್ಟೇ ಜನ ಕೂತಿದ್ರೂ ಕೂಡ ಆ ಒಂದು ಕೈಮದ್ದು ನೀವು ಊಟಕ್ಕೆ ಕೂತಿರ್ತಕ್ಕಂತಹ ಎಲೆಗೆ ಬಂದು ಬೀಳುತ್ತೆ. ಎಷ್ಟು ಜನ ಕೂತ್ಕೊಂಡಿದ್ರು ಅವ್ರಿಗೆಲ್ಲ ಊಟ ಬಡಿಸ್ತಿದ್ರು ಕೂಡ ಅದು ಯಾರ ಎಲೆಗೂ ಕೂಡ ಬೀಳೋದಿಲ್ಲ, ನಿಮ್ಮ ಎಲೆಗೆ ಬಂದು ಬೀಳುತ್ತೆ. ಆ ಥರದ ಒಂದು ಪ್ರಯೋಗನೂ ಕೂಡ ಮಾಡ್ತಾರೆ. ನೀವು ಸುಮಾರು ಜನರ ಬಾಯಲ್ಲಿ ಕೇಳದೆ ಇದು ನಿಜನಾ ಅಂತೇಳಿ ಪ್ರಶ್ನೆಯನ್ನು ಕೇಳಿದಿರಲ್ಲ, ಇದು ಸತ್ಯನೇ. ಕೆಲವು ಕಡೆಯಲ್ಲೆಲ್ಲ ಈಗ ಡೈರೆಕ್ಟಾಗಿ ಸಿಗ್ತಾ ಇರೋದಿಲ್ಲ ಆ ವ್ಯಕ್ತಿಗೆ ಊಟ ಕೊಟ್ಟು ಈಗ ಕೈಮದ್ದನ್ನು ಮಿಕ್ಸ್ ಮಾಡಿ ಕೊಡೋಣ ಅಂತೇಳಿ ತುಂಬ ಸತತ ಪ್ರಯತ್ನ ಮಾಡ್ತಾ ಇರ್ತಾರೆ. ಈಗ ನೀವು ರಿಲೇಷನಲ್ಲಿ ಎಲ್ಲಾದ್ರೂ ಸಭೆ ಸಮಾರಂಭಕ್ಕೆ ಅಂತೇಳ್ಬಿಟ್ಟು ಹೋಗಿರ್ತೀರಲ್ಲ, ಹೋದಂತಹ ಸಮಯದಲ್ಲಿ ಈ ಥರ ಒಂದು ಪ್ಲ್ಯಾನ್ ಮಾಡಿಕೊಂಡು ಪ್ರಯೋಗವನ್ನು ಮಾಡ್ತಾರೆ. ಇದು 100% ನಿಜ. ಹಾಗಾಗಿ ಮೊದಲು ನಮ್ಮ ದೊಡ್ಡವರೆಲ್ಲ ಏನು ಮಾಡ್ತಿದ್ರು, ಊಟ ಆಗ್ತಿದ್ದಂಗೆ ವೀಳ್ಯದೆಲೆ, ಅಡಿಕೆ ಮತ್ತು ಅದ್ರ ಜೊತೆಗೆ ಏಲಕ್ಕಿನೂ ಕೂಡ ಸೇರಿಸಿ ತಿಂತಾಯಿದ್ರು. ಏಲಕ್ಕಿ ತುಂಬ ಚೆನ್ನಾಗಿ ಕೆಲಸ ಮಾಡುತ್ತೆ. ಈಗ ಬರ್ತಕ್ಕಂಥ ಹೈಬ್ರಿಡ್ ಏಲಕ್ಕಿನ ಯೂಸು ಮಾಡಲೇಬೇಡಿ. ನಾಟಿ ಏಲಕ್ಕಿ ಏನಿದೆಯೋ ಅದನ್ನು ಯೂಸ್ ಮಾಡಬಹುದು. ಅಂತಹ ನಾಟಿ ಏಲಕ್ಕಿಯಿಂದ ಅಕಸ್ಮಾತ್ ಏನಾದರೂ ಆ ಕ್ಷಣ ಕೈಮದ್ದು ಬಿದ್ದಾಗ ನಿಮಗೆ ವಾಮಿಟ್ ಆಗೋದು ಅಥವಾ ಒಂದು ಮೂತ್ರ ವಿಸರ್ಜನೆಯ ಮುಖಾಂತರವಾಗಿ ಆ ಮದ್ದು ಕ್ಲಿಯರ್ ಆಗುತ್ತೆ, ಆಗ್ತಾನೆ ಬಿದ್ದಿರುತ್ತಲ್ಲ. ಈ ಕೈಮದ್ದಿಗೂ ಮತ್ತು ಏಲಕ್ಕಿಗೂ ತುಂಬ ಡೆಡ್ ಆಪೋಸಿಟ್ಟು. ಕೈಮದ್ದು ಬಿದ್ದಂತಹ ಸಮಯದಲ್ಲಿ ಏಲಕ್ಕಿ ತುಂಬ ಚೆನ್ನಾಗಿ ಕೆಲಸ ಮಾಡ್ತಾರೆ. ಕೆಲವರೆಲ್ಲ, ಮೇಡಮ್ ನಾನು ಎಷ್ಟು ಏಲಕ್ಕಿ ತಿಂದ್ರೂ ಕೂಡ ಅದು ಕ್ಲಿಯರೇ ಆಗ್ತಾ ಇಲ್ಲ, ನಾವು ಏಲಕ್ಕಿ ತಿಂದ್ರೂ ಕೂಡ ನಮಗೆ ಮದ್ದಿನ ಒಂದು ಪ್ರಭಾವ ಇದ್ದೇ ಇದೆ, ಮದ್ದು ಹಾಕ್ತಾನೆ ಇರ್ತಾರೆ ಅಂತೇಳಿ ಕೆಲವರೆಲ್ಲ ಹೇಳ್ತಾರೆ. ನೀವು ಏಲಕ್ಕಿನ ಉಪಯೋಗಿಸ್ತಿರಲ್ಲ, ಅದು ನಾಟಿ ಏಲಕ್ಕಿನ ಹೈಬ್ರಿಡ್ ಏಲಕ್ಕಿನ ಅಂತೇಳಿ ನೀವು ಒಂದ್ಸರಿ ಚೆಕ್ ಮಾಡ್ಕೊಳ್ಳಿ. ಇವತ್ತಿನ ಈ ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಇನ್ನಷ್ಟು ವೀಡಿಯೋಸ್ಗಳು ನೋಡಬೇಕು ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೆಕ್ಸ್ಟ್ ಇನ್ನೊಂದು ಒಳ್ಳೆಯ ವಿಡಿಯೋದೊಂದಿಗೆ ಭೇಟಿಯಾಗೋಣ. ನಮಸ್ಕಾರ.